ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, dk shivakumar ಮುಖ್ಯಮಂತ್ರಿ ಆಗೋ ದಿನಾಂಕವೇ ನಿಗದಿಯಾಗಿ ಹೋಗಿದೆ. ಇದನ್ನ ಕೇಳಿ siddaramaiah ಗರಂ ಆಗ್ತಾ ಇದ್ದಾರೆ. ಇನ್ನೊಂದು ಕಡೆ siddaramaiah ಬಣದ ನಾಯಕರು ಕಂಗಾಲಾಗಿದ್ದಾರೆ. ಒಂದಷ್ಟು ಸಿದ್ದು ಪರ ಮಾತಾಡ್ತಾ ಇದ್ದ ನಾಯಕರೇ ನಮಗೆ ಸಿದ್ದು ಮೋಸವನ್ನ ಮಾಡಿದ್ರು ಅಂತ siddaramaiah ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಅಲ್ಲಿಗೆ karnataka ದಲ್ಲಿ ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಅನ್ನೋದು ಆಗಿ ಹೋಗುತ್ತೆ ಅನ್ನೋದು ಈಗ ನಿಜ ಆಗ್ತಾ ಇದೆ. ಅದಕ್ಕೆ ಈಗಾಗಲೇ high command ಕೂಡ ಅಸ್ತು ಅಂದಿದ್ರೆ siddaramaiah ಸುಸ್ತಾಗಿ ಹೋಗಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಆಗ್ತಾ ಇರೋ ದೊಡ್ಡ ಬೆಳವಣಿಗೆ ಏನು? dk shivakumar ಅವರ ಪದಗ್ರಹಣಕ್ಕೆ ದಿನಾಂಕ ನಿಗದಿ ಮಾಡಿದ್ದು ಯಾರು? siddaramaiah CM ಕುರ್ಚಿಯನ್ನ ಬಿಟ್ಟು ಸುಮ್ಮನೆ ಇರೋದಕ್ಕಾದ್ರೂ ಆಗತ್ತಾ? siddaramaiah ಅವರ ರಾಜಕೀಯ ಜೀವನ ಮುಗಿದೇ ಹೋಯ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಲ್ಲಿಯವರೆಗೂ karnataka ದಲ್ಲಿ siddaramaiah CM ಕುರ್ಚಿಯನ್ನ ಕೊಡಲ್ಲ ಅಂತಿದ್ರೆ dk shivakumar ನಾನು ಬಿಡಲ್ಲ ಅನ್ನೋ ಮಟ್ಟಕ್ಕೆ ಹೋಗಿದ್ರು. ಒಂದು ಕಡೆ ನಾನು congress ಪಕ್ಷದ ಕಟ್ಟಾಳು ಅಂತ ಹೇಳ್ಕೊಂಡು, ಇನ್ನೊಂದು ಕಡೆ amit shah ಅವರ ಜೊತೆ ಒಳಗಿಂದ ಒಳಗೆ ತೆರೆಮರೆಯಲ್ಲಿ ಮಾತುಕತೆಗಳನ್ನ dk shivakumar ಮಾಡ್ತಾ ಇದ್ರು. ಅದರಲ್ಲೂ 4 ದಿನಗಳ ಹಿಂದೆ ನನ್ನನ್ನ CM ಮಾಡದೇ ಇದ್ರೆ ನನ್ನ ದಾರಿ ನನಗೆ ಅಂತ high command ಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟು ಬಂದಿದ್ರು. ಅದು ರಾಜ್ಯ ರಾಜಕೀಯದಲ್ಲಿ congress ಪಕ್ಷದ ದೊಂಬರಾಟವನ್ನ ತೋರಿಸ್ತಾನೆ ಇತ್ತು. ಅದರಲ್ಲೂ siddaramaiah ಬಣ ಮತ್ತು dk shivakumar ಬಣಗಳು ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ siddaramaiah ಮಾತ್ರ ಅಯ್ಯೋ ಇರಯ್ಯ, ನಾನೇ 5 ವರ್ಷ CM ಅಂತ ಒಂದು ಸಲ ಹೇಳಿದ್ರೆ ಇನ್ನೊಂದು ಸಲ ಅಲ್ಲ ರೀ, high command ಒಪ್ಪಿದ್ರೆ ನಾನೇ 5 ವರ್ಷ ಮುಂದುವರಿತೀನಿ ಅಂತಿದ್ರು. ಅಂದ್ರೆ ಒಂದೇ ರೀತಿಯ ಹೇಳಿಕೆಗಳನ್ನ ಇವರು ಕೊಡ್ತಾನೆ ಇರಲಿಲ್ಲ. ಇವರು ಹೇಳಿದ್ದನ್ನ ಜನರು ಕೇಳ್ತಾರೆ ಸರಿ. ಪಾಪ KPCC ಅಧ್ಯಕ್ಷರಾದ ಮೇಲೆ ಇಲ್ಲಿಯವರೆಗೂ KPCC ಕಚೇರಿಯನ್ನ ಒಂದಷ್ಟು ವಾಸ್ತು ಪ್ರಕಾರ ಬದಲಾವಣೆ ಮಾಡಿಸಿರೋ dk shivakumar ಜೊತೆಗೆ ಒಂದಷ್ಟು ಹಣವನ್ನು ಸುರಿದು ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೆಸೋಕೆ congress ಗೆ ಸಹಾಯವನ್ನ ಮಾಡಿರೋ ಶಿವಕುಮಾರ್ ಸುಮ್ಮನೆ ಇರ್ತಾರಾ? ಇದ್ರೆ ಅವರು ಕನಕಪುರ ಬಂಡೆ ಅನ್ನಿಸಿಕೊಳ್ತಾರಾ? ಅಥವಾ ಜನರಿಗೆ ನಾನು CM ಆಗ್ತೀನಿ ಅಂತ ಹೇಳಿ ಮತವನ್ನು ಹಾಕಿಸಿಕೊಂಡಿದ್ದಾರಲ್ಲ, ಆ ಮತವನ್ನು ಹಾಕಿರೋ ಮಹಾನುಭೂತಿ ಮನುಷ್ಯರು ಮುಂದಿನ ಚುನಾವಣೆಯಲ್ಲಿ DK ಮುಖವನ್ನು ನೋಡಿ ಮತ್ತೆ ಮತವನ್ನು ಹಾಕೋ ಯೋಚನೆಯನ್ನಾದರೂ ಮಾಡ್ತಾರಾ? ಅದನ್ನು ಅರ್ಥ ಮಾಡ್ಕೊಂಡಿರೋ dk shivakumar high command ಹೇಳಿದ್ದಕ್ಕೆಲ್ಲ ಆಯ್ತು ಅಂತ ಹೇಳಿ ಬರ್ತಾ ಇದ್ರು. ಅದರಲ್ಲೂ ಪಾಪ ರೀ, ಈ dk shivakumar ಎಲ್ಲೇ congress ಪಕ್ಷಕ್ಕೆ ಕಷ್ಟ ಬಂದ್ರು ಒಂದಷ್ಟು ಅವರ ಸ್ವಂತ ಹಣವನ್ನು ಖರ್ಚು ಮಾಡಿದ್ದಾರೆ ಅಂತ ಅವರ ಆಪ್ತರೇ ಹೇಳಿಕೊಳ್ತಾರೆ. ಅವ್ರಿಗೇನು ತಲೆ ಕೆಟ್ಟಿದ್ಯಾ? ಅಧಿಕಾರ ಸಿಗಲ್ಲ ಅನ್ನೋದಾದ್ರೆ ಸುಮ್ಮನೆ ದುಡ್ಡನ್ನ ಖರ್ಚು ಮಾಡೋಕೆ? ಅದೇನೋ ಇಲ್ಲಿಯವರೆಗೂ ಒಂದಲ್ಲ ಒಂದು ಬೆಳವಣಿಗೆಗಳು ನಡೀತಾನೆ ಇದ್ವು. ಅದಕ್ಕೆ DK ಅವರನ್ನ ಕೇಳಿದ್ರೆ ಎಲ್ಲವನ್ನ high command ನಿರ್ಧಾರ ಮಾಡುತ್ತೆ, ಎಲ್ಲವನ್ನ high command ನೋಡ್ಕೊಳ್ಳುತ್ತೆ ಅಂತ amit shah ಜೊತೆಗೆ ಮಾತುಕತೆಗಳನ್ನ ಮಾಡಿಕೊಳ್ತಾನೆ ಇದ್ರು. ಅದಾದ ಮೇಲೆ ಯಾಕೋ ತಾಳ್ಮೆಯನ್ನ ಕಳೆದುಕೊಂಡ DK ಮೊನ್ನೆ ತಾನೇ high command ಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟು ವಾರ್ನಿಂಗ್ ಅನ್ನೋದನ್ನ ಹೇಳಿ, ನನ್ನನ್ನ CM ಮಾಡದೇ ಇದ್ರೆ ನನ್ನ ದಾರಿಯನ್ನ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದೇ ಹೇಳಿದ್ದು. ಇನ್ನು 24 ಗಂಟೆ ಆಗಿರಲಿಲ್ಲ, ಅಷ್ಟೊತ್ತಿಗಾಗಲೇ ಇಟಲಿ ಮಾತೆಯ ಪುತ್ರ rahul gandhi ನವೆಂಬರ್ 20ನೇ ತಾರೀಕು ನಾನು karnataka ಕ್ಕೆ ಬರ್ತೀನಿ ಅನ್ನೋದನ್ನು ಹೇಳಿಕೊಂಡ್ರು. ಅಲ್ಲಿಗೆ karnataka ದ CM ಬದಲಾವಣೆ ಆಗೋದು ಪಕ್ಕಾ ಅನ್ನೋದು ಗೊತ್ತಾಗಿ ಹೋಯ್ತು. ಆದರೆ ಅದು ಯಾವಾಗ ಬದಲಾವಣೆ ಆಗುತ್ತೆ, ಏನಾಗುತ್ತೆ, DK CM ಆಗ್ತಾರಾ ಇಲ್ಲ ಬೇರೆ ಯಾರಾದರೂ ಆಗ್ತಾರಾ ಅನ್ನೋದಕ್ಕೆ ಈಗ ತೆರೆಯನ್ನು ಎಳೆದದ್ದು ಮಾತ್ರ ಅದೊಂದು ಪತ್ರಿಕೆ. ಆ ಪತ್ರಿಕೆಯಲ್ಲಿ dk shivakumar ನವೆಂಬರ್ 21 ಅಥವಾ ನವೆಂಬರ್ 26ನೇ ತಾರೀಕು karnataka ದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ವರದಿ ಮಾಡಿಕೊಂಡಿದೆ. ಅದು ಯಾವುದೋ ಸಾಮಾನ್ಯ ಪತ್ರಿಕೆ ಅಲ್ಲ, CM Siddaramaiah ಅವರ ಮೈಸೂರಿನ ಪ್ರತಿಷ್ಠಿತ ಪತ್ರಿಕೆ ಮೈಸೂರು ಮಿತ್ರ. ಅಲ್ಲಿ ಆ ಪತ್ರಿಕೆ ಮಾಡೋಕೆ ಕೆಲಸ ಇಲ್ಲದೆ ಅದನ್ನು ವರದಿ ಮಾಡಿಲ್ಲ. ಅಲ್ಲಿ DKಶಿ ಸುತ್ತಲೂ ಇರೋ ಅವರ ಆಪ್ತರ ಹೇಳೋ ಪ್ರಕಾರ ಇಂಥದ್ದೊಂದು ಸುದ್ದಿಯನ್ನ DK ಆಪ್ತರೇ ಆ ಪತ್ರಿಕೆಗೆ ತಿಳಿಸಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಲ್ಲಿಗೆ DK ಅಕ್ಕಪಕ್ಕದಲ್ಲಿ ಇರೋರು ಹೇಳ್ತಾ ಇದ್ದಾರೆ, ಅದು ಪತ್ರಿಕೆಯಲ್ಲಿ ವರದಿ ಆದ ಮೇಲೂ ಶಿವಕುಮಾರ್ ಸುಮ್ಮನೆ ಇದ್ದಾರೆ, ಜೊತೆಗೆ siddaramaiah ಬಣದವರು ಕೂಡ ಅದನ್ನು ಸುಳ್ಳು ಅಂತ ಹೇಳ್ತಾ ಇಲ್ಲ ಅನ್ನೋದಾದ್ರೆ ಅಲ್ಲಿಗೆ ಅರ್ಥ ಏನು ಅಂತ ನೀವೇ ತಿಳ್ಕೊಳ್ಳಿ. ಹಾಗಾದ್ರೆ high command ಏನನ್ನು ಹೇಳದೆ DK ದಿನಾಂಕವನ್ನು ಘೋಷಣೆ ಮಾಡ್ತಾರಾ? ಹಾಗೆ ಮಾಡೋದಕ್ಕಾದ್ರೂ congress ಪಕ್ಷದಲ್ಲೇ ಆಗತ್ತಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಇಲ್ಲಿ dk shivakumar ಈ ದಿನಾಂಕಗಳನ್ನು ಘೋಷಣೆ ಮಾಡೋಕೆ ಮುಖ್ಯ ಕಾರಣ ಅಂದ್ರೆ dk shivakumar ಅವರ ಗುರುಗಳು ಈ ದಿನಾಂಕಗಳನ್ನು ಕೊಟ್ಟು ಇದು ಶುಭ ದಿನಾಂಕ, ಅವತ್ತೇ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅನ್ನೋದನ್ನು ಹೇಳಿದ್ದಾರೆ. karnataka ದ 34ನೇ ಮುಖ್ಯಮಂತ್ರಿಯಾಗಿ ನಿಗದಿ ಕೂಡ ಆಗಿದೆ. ಹಾಗಂತ ಈ ಬೆಳವಣಿಗೆಗಳು ಇದ್ದಕ್ಕಿದ್ದ ಹಾಗೆ ಆಗ್ತಾ ಇಲ್ಲ. dk shivakumar ದೆಹಲಿಗೆ ಹೋಗಿ high command ಗೆ ಎಚ್ಚರಿಕೆಯನ್ನ ಕೊಟ್ಟು amit shah ಅವರನ್ನ ಭೇಟಿ ಮಾಡಿ ಬಂದ ಮೇಲೆ siddaramaiah ಮತ್ತು DK ಇಬ್ಬರಿಗೂ ದೆಹಲಿಯಿಂದ ಒಂದು ಕರೆ ಬರುತ್ತೆ. ಆಗ ಒಂದಷ್ಟು ಮಾತುಕತೆಗಳಾಗಿವೆ. karnataka ದಲ್ಲಿ ನವೆಂಬರ್ 26ನೇ ತಾರೀಕಿನ ಒಳಗೆ high command ತೆಗೆದುಕೊಳ್ಳೋ ನಿರ್ಧಾರಕ್ಕೆ ಇಬ್ಬರು ಬದ್ಧರಾಗಿರಿ, ಯಾರು ಕೂಡ ಕಿರಿಕ್ ಪಾರ್ಟಿಗಳ ಹಾಗೆ ಕಿರಿಕ್ ಮಾಡಬೇಡಿ ಅಂತ ಹೇಳಲಾಗಿದೆ. ಅದನ್ನೇ ಈಗ ಮೈಸೂರು ಮಿತ್ರ ಪತ್ರಿಕೆ ವರದಿಯನ್ನ ಮಾಡ್ತಾ ಇದೆ. ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಅಂದ್ರೆ ಅದು 11ನೇ ತಾರೀಕು ಬಿಹಾರ ವಿಧಾನಸಭಾ ಚುನಾವಣೆ ಮುಕ್ತಾಯ ಆಗತ್ತೆ. ಅದೇ ದಿನ ರಾತ್ರಿ dk shivakumar ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ rahul gandhiಯನ್ನ ಭೇಟಿ ಮಾಡ್ತಾರೆ. 12ನೇ ತಾರೀಕಿನ ಒಳಗೆ ಎಲ್ಲವೂ ಚರ್ಚೆಗಳಾಗುತ್ತವೆ. ಅದಾದ ನಂತರ ಇದೇ ತಿಂಗಳ 15, 16 ಮತ್ತು 17ನೇ ತಾರೀಕು siddaramaiah ದೆಹಲಿಗೆ ಹೋಗ್ತಾರೆ. ಅದಾದ ಮೇಲೆ 20ನೇ ತಾರೀಕು rahul gandhi karnataka ಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಎಲ್ಲವೂ ಅಂತಿಮವಾಗಿ ನಿರ್ಧಾರ ಆಗಿ ಹೋಗಿರುತ್ತೆ. ಅದೇ ಮೈಸೂರು ಮಿತ್ರ ಪತ್ರಿಕೆ ವರದಿಯನ್ನ ಮಾಡಿರೋದನ್ನೇ ಮಾಧ್ಯಮದವರು siddaramaiah ಅವರನ್ನ ಕೇಳಿದ್ರೆ, ನಿನಗೆ high command ಹೇಳಿದ್ಯಾ ಇಲ್ವಲ್ಲ, ನಾನು ನೋಡದೇ ಇರೋ ಪೇಪರ್ ಅದ್ಯಾವುದಯ್ಯ ಅಂತ ಸಿಟ್ಟನ್ನ ಮಾಡಿಕೊಳ್ತಾರೆ. ಅಲ್ಲಿಗೆ ಅವರನ್ನ ನೋಡ್ತಾ ಇದ್ರೆ ನನ್ನ ರಾಜಕೀಯ ಜೀವನ ಮುಗಿದೇ ಹೋಯ್ತು ಅನ್ನೋ ರೀತಿ ಹತಾಶೆಯಿಂದ ಮಾತಾಡ್ತಾ ಇದ್ದಾರೆ. ಇನ್ನು ಮಾಧ್ಯಮದವರು, ಸರ್ siddaramaiahನವರೇ, ಬೆಂಗಳೂರಿನ ಗುಂಡಿಗಳನ್ನು ಮುಚ್ಚೋಕೆ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟಿದ್ರಿ, ಆ ದಿನಾಂಕ ಕೂಡ ಮುಗಿದೇ ಹೋಯ್ತು, ಅದರ ಕೆಲಸ ಏನಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ರೆ ಅದನ್ನ dk shivakumar ಅವರನ್ನ ಕೇಳ್ಕೊಳ್ಳಿ, ನನ್ನ ಯಾಕೆ ಕೇಳ್ತೀರಾ ಅಂತಿದ್ದಾರೆ. ಅಲ್ಲ ರೀ, ಡೆಡ್ಲೈನ್ CM ಆದವರು ಕೊಟ್ರೆ ಅದೇನಾಗಿದೆ ಅನ್ನೋದನ್ನ ಅವರೇ ಹೇಳಬೇಕು.
ಅದನ್ನು ಬಿಟ್ಟು ಇಲ್ಲಿ siddaramaiah ಯಾವುದಕ್ಕೂ ಉತ್ತರವನ್ನು ಕೊಡದೆ dk shivakumar ಅವರನ್ನ ಕೇಳ್ಕೊಳ್ಳಿ ಅನ್ನೋದನ್ನ ಹೇಳೋದು ನೋಡ್ತಾ ಇದ್ರೆ, ನಾನು ಇನ್ನು ಮುಂದೆ CM ಅಲ್ಲ, ಮುಂದೆ CM ಆಗೋರನ್ನ ಕೇಳ್ಕೋಬೇಕು ಅಂತ ಹೇಳಿದ ಹಾಗೆ ಕಾಣಿಸ್ತಾ ಇದೆ. ಇರ್ಲಿ ಬಿಡಿ, ಪಾಪ ಅವರ ಕುರ್ಚಿ ಎಲ್ಲಿ ಹೋಗುತ್ತೋ ಅನ್ನೋ ಚಿಂತೆ ಅವರಿಗೆ. ಅಂಥದ್ರಲ್ಲಿ ಈ ಮಾಧ್ಯಮದವರು ಹೋಗಿ ಹೋಗಿ ಪ್ರಶ್ನೆಗಳನ್ನು ಕೇಳಿದರೆ ಪಾಪ ಅವರಿಗೂ ಉರಿಯಲ್ವಾ, ಉರಿಯುತ್ತೆ. ಆದರೂ ಇನ್ನು ಮುಂದೆ ಯಾರು ಕೂಡ siddaramaiah ಅವರನ್ನ ಪ್ರಶ್ನೆ ಕೇಳೋ ಹಾಗಿಲ್ಲ ಅಂತ ಆಯಿತು. ಇಲ್ಲಿ siddaramaiah ಅವರ 2.5 ವರ್ಷ ನವೆಂಬರ್ 20ನೇ ತಾರೀಕಿಗೆ ಮುಕ್ತಾಯ ಆಗತ್ತೆ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ ಅನ್ನೋದು ನಮಗಿಂತ ಚೆನ್ನಾಗಿ ಆ ಪಕ್ಷದಲ್ಲಿರೋ ಮಂತ್ರಿಗಳಿಗೆ ಗೊತ್ತಿರುತ್ತೆ ಬಿಡಿ. ಇನ್ನು ಇದೆಲ್ಲದರ ಮಧ್ಯೆ ಜಮೀರ್ ಅಹಮದ್ ಅನ್ನೋ ಮಂತ್ರಿಯನ್ನ ಕೇಳಿದ್ರೆ, ಏನ್ ಸರ್ ಹಿಂಗೆಲ್ಲ ಆಗ್ತಾ ಇದೆ ಅಂದ್ರೆ, ಅಯ್ಯೋ ನಮ್ದುಗೆ siddaramaiah ಅವರೇ 5 ವರ್ಷಕ್ಕೆ CM ಅಂದ್ರು ಸರ್, dk shivakumar ಅವರು BJPಗೆ ಹೋಗ್ತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ ಅಂತ ಮಾಧ್ಯಮದವರು ಕೇಳಿದ್ರೆ, ಅಲ್ಲ ರೀ ನಮ್ದುಗೆ JDS ಪಕ್ಷದಿಂದ ಬಂದವರು, ಅಂಥದ್ರಲ್ಲಿ dk shivakumar ಬ್ಲಡ್ಡೇ ಕಾಂಗ್ರೆಸ್ದು, ಅವರು ಎಲ್ಲೂ ಹೋಗಲ್ಲ ಅಂದೇ ಬಿಟ್ರು. ಇಲ್ಲಿ JDSನಿಂದ ಬಂದವರು ಅಂತ ಯಾರಿಗೆ ಹೇಳಿದ್ರು ಅನ್ನೋದೇ ಒಂಥರ ಗೊಂದಲಗಳನ್ನು, ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅವರಿಗೆ ಅವರೇ JDSನಿಂದ ಬಂದವರು ಅಂತ ಹೇಳಿಕೊಳ್ಳೋ ರೀತಿಯಲ್ಲಿ ಏನಾದರೂ siddaramaiah ಅವರಿಗೆ ಹೇಳಿದ್ರ ಏನೋಪ್ಪ ಅದು ಗೊತ್ತಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜಮೀರ್, ಅಯ್ಯೋ ಬಿಡಿಪ್ಪ, siddaramaiah ಮತ್ತೆ dk shivakumar ಬಾಯಿ ಬಾಯಿ ಇದ್ದ ಹಾಗೆ ಅವರು ಆಡಳಿತವನ್ನು ನಡೆಸ್ತಾರೆ ಅಂದರು. ಅಲ್ಲಿಗೆ dk shivakumar ವಿರುದ್ಧವಾಗಿ ಮಾತಾಡೋದು ಬೇಡ, siddaramaiah ಪರವಾಗಿ ಮಾತಾಡೋದು ಬೇಡ, ಮುಂದೆ ಯಾರಾದರೂ CM ಆಗಲಿ ನನ್ನ ಮಂತ್ರಿ ಕುರ್ಚಿಯನ್ನು ಕಿತ್ಕೊಳ್ಳದೇ ಇದ್ರೆ ಸಾಕು ಅನ್ನೋ ಹಾಗೆ ಮಾತಾಡಿದ್ರು. ಈಗಾಗಲೇ siddaramaiah ಬಣದಲ್ಲಿದ್ದ ಮಹದೇವಪ್ಪ, ಪರಮೇಶ್ವರ್ ಎಲ್ಲರೂ siddaramaiah ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದಕ್ಕೆ ಕಾರಣ ಅಂದರೆ ಸಿದ್ದು ಕುಲಪುತ್ರ ಯತೀಂದ್ರ. ಸತೀಶ್ ಜಾರಕಿಹೊಳಿ ಮುಂದಿನ CM ಆಗೋದಕ್ಕೆ ಸರಿಯಾದ ವ್ಯಕ್ತಿ ಅಂತ ಕಳೆದ ವಾರ ಹೇಳಿದ್ರು. ಇಲ್ಲಿ ಅದರಲ್ಲೇನು ತಪ್ಪು ಅಂತ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಅದು ಯತೀಂದ್ರಗೆ ಅನ್ನಿಸಿದ್ದು ಅಂತ ಕೆಲವರು ಕೇಳಬಹುದು. ಆದರೆ ಅದೇ ಯತೀಂದ್ರ ಯಾವುದೇ ಹೇಳಿಕೆಗಳನ್ನು siddaramaiah ಅವರ ಅನುಮತಿ ಇಲ್ಲದೆ ಕೊಡಲ್ಲ ಅನ್ನೋದು ಸಿದ್ದು ಆಪ್ತರಿಗೆ ಗೊತ್ತೇ ಇದೆ. ಅಂಥದ್ರಲ್ಲಿ ಯತೀಂದ್ರ ಅನ್ನೋ CM ಪುತ್ರ ಎಡವಟ್ಟು ಮಾತಾಡಿದರೆ ಅದನ್ನು ಅವರ ವೈಯಕ್ತಿಕ ಹೇಳಿಕೆ ಅಂತ ಯಾವನಾದರೂ ಹೇಳಿದರೆ ಅದನ್ನು ನಂಬೋಕೆ siddaramaiah ಜೊತೆಯಲ್ಲೇ ಇಷ್ಟು ವರ್ಷ ಇದ್ದವರು ಮುಟ್ಟಾಳರ? ಹೋಗ್ಲಿ ಬಿಡಿ. ಇನ್ನು ಅಪ್ಪಿತಪ್ಪಿ ನಮ್ಮ ರಾಜ್ಯದಲ್ಲಿ congress ಹಾಗೇನಾದರೂ CM ಕುರ್ಚಿಯನ್ನು dk shivakumar ಅವರಿಗೆ ಬಿಟ್ಟು ಕೊಡದೇ ಇದ್ದರೆ ಅವರು BJPಗೆ ಹೋಗಿ ಅಲ್ಲಿ CM ಆಗೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಅದೇ congress ಪಕ್ಷದಲ್ಲಿ CM ಮಾಡಿದರೆ siddaramaiah ಸರ್ಕಾರವನ್ನು ಬೀಳಿಸೋ ಕೆಲಸಕ್ಕೆ ಮುಂದಾಗ್ತಾರೆ. ಇದೊಂಥರ congress high command ಗೆ ಬಿಸಿ ತುಪ್ಪ ಆಗ್ತಾ ಇದೆ. ಯಾಕಂದರೆ ಯಾವುದೇ ಕಾರಣಕ್ಕೂ siddaramaiah ಅರ್ಧದಲ್ಲಿ ಅಧಿಕಾರ ಬಿಟ್ಟು ಕೊಡೋದು ಅವರ ರಾಜಕೀಯ ಇತಿಹಾಸದಲ್ಲೇ ಇಲ್ಲ. ಅಂಥದ್ರಲ್ಲಿ ಈಗ ಬಿಟ್ಟು ಕೊಡಬೇಕು ಅಂದರೆ ಅದರಲ್ಲೂ DK CM ಆಗದ ಹಾಗೆ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದ್ದ siddaramaiah ಸುಮ್ಮನೆ ಇರ್ತಾರಾ?
ಯೋಚನೆಯನ್ನ ಮಾಡಿ, ನಿಮಗೂ ಅರ್ಥ ಆಗತ್ತೆ. ಈಗ ಅರ್ಥ ಆಗಿಲ್ಲ ಅಂದರೆ ನವೆಂಬರ್ ಮುಕ್ತಾಯ ಆಗೋವರೆಗೂ ಕಾಯ್ತಾ ಇರಿ, ಆಗ ಸರಿಯಾಗಿ ಎಲ್ಲವೂ ಗೊತ್ತಾಗತ್ತೆ. ಇದು ಗೆಳೆಯರೇ, dk shivakumar ರಾಜ್ಯದ ಮುಖ್ಯಮಂತ್ರಿ ಆಗೋಕೆ ಸಿದ್ಧತೆಗಳು ನಡೀತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.